ಭೈರಪ್ಪನವರು 2 ವರ್ಷದ ಅವಧಿ ಏನು ಹುಬ್ಬಳ್ಳಿಯಲ್ಲಿದ್ದರು, ಅವರ ಜೀವನದ ಆ 2 ವರ್ಷಗಳ ತುಡುಕನ್ನು ಮಾತ್ರ ಈ ಸಂತಾಪ ಸಭೆಯಲ್ಲಿ ನಾನು ವ್ಯಕ್ತ ಮಾಡೋಕ್ಕೆ ಇಚ್ಛೆಪಡ್ತೇನೆ. ಬಹುಶಃ ಸಾರಸ್ವತ ಲೋಕದ ಕಾದಂಬರಿ ಸಾರ್ವಭೌಮ ಬೌದ್ಧಿಕ ಹಾಗೂ ನಮ್ಮೆಲ್ಲರ ಹೆಮ್ಮೆಯ ಸಾಹಿತ್ಯ ಆಗಿರ್ತಕ್ಕಂಥ ಎಸ್ ಎಲ್ ಭೈರಪ್ಪನವರ ನಿಧನದ ಸುದ್ದಿ ಕೂಡ ಎಲ್ಲರಿಗೂ ದುಃಖವನ್ನು ತಂದಿದೆ. ಈ ಮೂಲಕ ನಾನು ಅಗಲಿದ ಚೇತನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕೂಡ ನಾನು ಅರ್ಪಿಸ್ತಾ ಇದ್ದೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ವಿಶೇಷವಾಗಿ ಎಸ್ ಎಲ್ ಭೈರಪ್ಪನವರು, ಪಕ್ಕಾ ಹಳೆ ಮೈಸೂರಿನ ಎಸ್ ಎಲ್ ಭೈರಪ್ಪನವರು ಮತ್ತು ಹುಬ್ಬಳ್ಳಿಯ ಎರಡಕ್ಕೂ ಬಿಡಿಸಲಾಗದಿರ್ತಕ್ಕಂಥ ನಂಟು. ಹಾಸನ ಜಿಲ್ಲೆಯ ಸಂತೆ ಶಿವಮೊಗ್ಗದ ತೆಂಗು ಸೀಮೆ ಯುವಕ 2 ವರ್ಷದ ಉತ್ತರ ಕರ್ನಾಟಕದ ರೊಟ್ಟಿ ಚಟ್ನಿಯನ್ನು ನೆಲೆದ ಭಾಗವಾಗಿದೆ. ಇವರ ಭವಿಷ್ಯದ ಖ್ಯಾತಿ ಹುಬ್ಬಳ್ಳಿಯಲ್ಲೇ ಬರೆದಿದ್ದು ಮುನ್ನಡಿ ಅನ್ನುವಂಥದ್ದು ರೋಚಕ ಸಂಗತಿ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನೆನಪಿಟ್ಟು ಪುಟಗಳಲ್ಲಿ ಉಳಿಯಲಿರುವ ಕಾದಂಬರಿ ಭೈರಪ್ಪನವರ ವೃತ್ತಿ, ಬದುಕು ಮತ್ತು ಸಾಹಿತ್ಯ ಯಾನ ಆರಂಭಗೊಂಡಿದ್ದು ವಾಣಿಜ್ಯ ನಗರಿ ಹುಬ್ಬಳ್ಳಿಯಿಂದ. ಹುಬ್ಬಳ್ಳಿಯ ಪ್ರಸಿದ್ಧ ಕಾಡಸಿದ್ದೇಶ್ವರ ಕಾಲೇಜಿನ ಅರ್ಥಶಾಸ್ತ್ರ ಮತ್ತು ಮನಃಶಾಸ್ತ್ರದ ಉಪನ್ಯಾಸಕರಾಗಿ 1958 ಜುಲೈ 7 ಭೈರಪ್ಪನವರು ತಮ್ಮ ವೃತ್ತಿ ಬದುಕನ್ನು ಈ ನೆಲದಿಂದ ಆರಂಭಿಸಿದ್ದಾರೆ.
ಆಯ್ತಲ್ಲ, ಓದಿದ್ದೇವೆ ನಾವು ಅದನ್ನು. Come the point.